ಈ ಜಾನಪದ ಇದೆ ನೋಡಿ, ಅದು ಒಂದು ದೇಶದ ಆಸ್ತಿ. ಎಂಥ ಅದ್ಭುತ ಸಮಾರಂಭ! ಕನ್ನಡ ನಾಡಿನ ಪ್ರತಿಭೆಗಳಿಗೆ ಕನ್ನಡಿ ಹಿಡಿದ ಸಮಾರಂಭ ಇದು. ನಿಜವಾಗಿಯೂ ವೇದಿಕೆ ಮೇಲಿರ್ತಕ್ಕಂಥ ಒಬ್ಬೊಬ್ಬರು ಕೂಡ ಎಷ್ಟು ಎತ್ತರೆತ್ತರದ ಸಾಧನೆಗಳನ್ನು ಮಾಡಿದ್ದಾರೆ ಅಂತಂದರೆ, ನನ್ನ ಬಳಿ ಕುಳಿತಿರ್ತಕ್ಕಂಥ ನಮ್ಮ ನಲ್ಮೆಯ ಮೇಷ್ಟ್ರು ಡಾಕ್ಟರ್ ಹಂಪನ ಅವರು ಸಕಲ ಕಲಾವಲ್ಲವನು. ನಿಜವಾಗಿಯೂ ಹೆಮ್ಮೆ ಅಂತ ಅನಿಸುತ್ತೆ ನನಗೆ, ನನ್ನ ಹೆಂಡತಿಗೆ, ನನ್ನ ಮಗನಿಗೆ, ನನ್ನ ಮಗಳಿಗೆ ನಿರಂತರವಾಗಿ ಪಾಠ ಹೇಳಿದಂಥ ಕೀರ್ತಿ ಅವರದು. ಇಡೀ ನಮ್ಮ ಕುಟುಂಬ ಅವರಿಗೆ ಋಣಿಯಾಗಿದೆ. ಪ್ರತಿಯೊಂದು ಕುಟುಂಬದಲ್ಲೂ ಸಾಮಾನ್ಯವಾಗಿ ಕುಟುಂಬದ ವೈದ್ಯ ಇರ್ತಾನಂತೆ. ನಮಗೆ ಕುಟುಂಬದ ಗುರುಗಳು ಶ್ರೀ ಹಂಪ ನಾಗರಾಜ. ಈಗಷ್ಟೇ ಮಾತಾಡಿ ಹೋದ ನ್ಯಾಯಮೂರ್ತಿ ಶಿವರಾಜ್ ವಿ ಪಾಟೀಲ್ ಅವರು ವಿದ್ವನ್ಮಣಿ. ಅವರು ಕೇವಲ ನ್ಯಾಯವಾದಿಯಲ್ಲ, ಒಬ್ಬ ಆದರ್ಶ ವ್ಯಕ್ತಿ. ಅವ್ರ ಮಾತು ಕೇಳಿದ್ದೀನಿ, ಅವರ ನಡೆ ನೋಡಿದ್ದೀನಿ, ಅವರ ನುಡಿಯನ್ನು ಕೇಳಿದ್ದೇನೆ. ಎಲ್ಲದರಲ್ಲೂ ಕೂಡ ಒಂದು ಬೇರೆಯವರಿಗಿಂತ ಬೇರೊಂದು ರೀತಿಯ ವ್ಯಕ್ತಿತ್ವವನ್ನು ಹೊಂದಿದಂಥವರು ನಮ್ಮ ಶಿವರಾಜ್ ಪಾಟೀಲರು. ಅದು ಆದರ್ಶಮಯವಾದದ್ದು. ನಮ್ಮ ಹಿ.ಚಿ. ಬೋರ್ಲಿಂಗಯ್ಯನವ್ರನ್ನ ನಾನು ಹತ್ತಿರದಿಂದಲೇ ನೋಡಬಲ್ಲೆ. ಜಾನಪದವೇ ಮೈವೆತ್ತಿ ಬಂದಿದೆಯೇನೋ ಅನ್ನೋ ಹಾಗೆ, ಅದಕ್ಕಾಗಿ ತುಡಿತ ಮಿಡಿತ, ಅದಕ್ಕಾಗಿ ಅವರ ಒಳ್ಳೊಳ್ಳೆಯ ಕೊಡುಗೆಗಳು, ಅವರು ಯಾರ್ಯಾರನ್ನ ಪ್ರೋತ್ಸಾಹಿಸ್ತಾ ಬಂದರು, ಅಲ್ಲೆಲ್ಲ ಜಾನಪದ ನಿಚ್ಚಳವಾಗಿ ಹರಿದಿದೆ. ಅವ್ರಿಗೂ ಕೂಡ ಅಭಿನಂದನೆಗಳು. ಇನ್ನು ನಮ್ಮ ನಿಮ್ಮೆಲ್ಲರ ಅತ್ಯಂತ ಒಳ್ಳೆಯ ಸಂಘಟನಾಕಾರರು ಅಂತಂದರೆ ಮಲ್ಲೇಶ್ವರದಲ್ಲಿ ಶ್ರೀ BK Shivaram ಅವರು. ಅವರು ಬೆಳದಿಂಗಳ ಕಾವ್ಯಗೋಷ್ಠಿಯನ್ನು ಮಾಡ್ತಾರೆ, ಸಂಗೀತದ ರಸದೌತಣವನ್ನು ಉಣಿಸ್ತಾರೆ, ಎಲ್ಲೆಲ್ಲಿಂದಲೋ ಪ್ರತಿಭೆಗಳನ್ನು ಕರೆತಂದು ಅದಕ್ಕೊಂದು ವೇದಿಕೆ ಕೊಟ್ಟು ಇಡೀ ಮಲ್ಲೇಶ್ವರವನ್ನು ಸಂಗೀತದ ಹೊನಲಲ್ಲಿ ಮೀಯಿಸ್ಬಿಡ್ತಾರೆ ಅಂತಂದರೆ ಅದು ಆಶ್ಚರ್ಯ ಅಲ್ಲ, ಅದು ವಾಸ್ತವ ಸತ್ಯ. ಬಹಳ ವರ್ಷಗಳಿಂದ ನಾನು ಡಾಕ್ಟರ್ ಯಲ್ಲಪ್ಪ ರೆಡ್ಡಿ ಅವರನ್ನ ಬಲ್ಲೆ. ಒಳ್ಳೆ ಪರಿಸರ ತಜ್ಞರು, ಒಳ್ಳೆ ಪರಿಸರ ತಜ್ಞರು. ಅವರಿಗೆ ಲಾಲ್ಬಾಗಲ್ಲಿ ಎಷ್ಟು ಬಗೆಯ ಹೂವಿನ ಗಿಡಗಳಿದೆ, ಮರಗಳಿದೆ, ಏನೆಲ್ಲ ವೃಕ್ಷ ಸಂಪತ್ತಿದೆ, ಆ ಎಲ್ಲ ಸಸ್ಯ ಕಾಶಿಯನ್ನು ಆಮೂಲಾಗ್ರವಾಗಿ ತಿಳಿದುಕೊಂಡಂಥವರು ನಮ್ಮ ಯಲ್ಲಪ್ಪ ರೆಡ್ಡಿಯವರು. ಅಂಥ ಪರಿಸರ ತಜ್ಞರು ನಮ್ಮ ಜೊತೆಯಲ್ಲಿ ಇವತ್ತಿಲ್ಲಿದ್ದಾರೆ, ಸಮಾರಂಭದಲ್ಲಿ ಪಾಲ್ಗೊಂಡಿದ್ದಾರೆ ಅನ್ನೋದು ನನಗೆ ಖುಷಿ ಕೊಡ್ತಕ್ಕಂಥ ಸಂಗತಿ. ಇನ್ನು ಸೋದರಿ ಡಾಕ್ಟರ್ ಜಯಶ್ರೀ ಅರವಿಂದ್, ನಾನು ಅವರು ಒಟ್ಟೊಟ್ಟಿಗೆ ಕೆಲಸ ಮಾಡಿದ್ದೀವಿ ಸಂಗೀತ ಕ್ಷೇತ್ರದಲ್ಲಿ, ಸಾಹಿತ್ಯ ಕ್ಷೇತ್ರದಲ್ಲಿ, ಚಲನಚಿತ್ರರಂಗದಲ್ಲಿ. ಇಬ್ಬರೂ ಕೂಡ ಚಲನಚಿತ್ರರಂಗದಲ್ಲಿ ಒಟ್ಟೊಟ್ಟಿಗೆ ಹಾಡುಗಳನ್ನು ಬರೆದಿದ್ದೇವೆ. ಅವರೊಂದು ಹಾಡು ಬರೆದ್ರೆ ನಾನು ಇನ್ನೊಂದು ಹಾಡು ಬರೆಯೋದು, ಮುಂದಿಂದೇನು ನೀವೇ ಆರಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೆ ನಾನು. ನೀವು ಯಾವುದು ಆರಿಸ್ಕೋತೀರೋ ಅದನ್ನು ಬಿಟ್ಟದ್ದು ನಾನು ಬರೀತೇನೆ ಅಂತ ಹೇಳಿ. ಆದ್ದರಿಂದ ಅವರ ಕೊಡುಗೆ ಕೂಡ ಬಹಳ ಮುಖ್ಯವಾದದ್ದು. ಅದರಲ್ಲೂ ಮುಂಬೈನಲ್ಲಿ ನಡೆದಂಥ ಸಂಗೀತೋತ್ಸವದ ಅಧ್ವರಿಯೂ ಆಗಿ ಅವರು ಕೆಲಸ ಮಾಡಿದರು, ಮನ್ನಣೆ ಪಡ್ಕೊಂಡ್ರು. ಹಿರಿಯ ಸೋದರಿ ಅವರು, ಎಲ್ಲ ಗಾಯಕ ಗಾಯಕಿಯರಿಗೆ ಪ್ರೇರಣೆ ಅಂಥೇಳಿ ಕರೀಬೋದು. ಇನ್ನು ಮುಂಬೈಯವರೇ ಆದಂಥ ಶ್ರೀ RK ಶೆಟ್ಟಿಯವರು ನಿಜವಾಗಿಯೂ ಕೂಡ ವಾಣಿಜ್ಯೋದ್ಯಮಿ ಆದರೂ ಕೂಡ ಸಂಗೀತ, ಸಾಹಿತ್ಯ, ಕಲೆ ಇವುಗಳ ಬಗ್ಗೆ ಅಪಾರವಾದಂಥ ಗೌರವವನ್ನು ಹೊಂದವರು, ಅಭಿರುಚಿಯನ್ನು ಹೊಂದಿದವರು. ಅದಕ್ಕಾಗಿ ಏನೆಲ್ಲ ತ್ಯಾಗವನ್ನು ಮಾಡಬಲ್ಲ ವ್ಯಕ್ತಿಯಾಗಿರ್ತಕ್ಕಂಥವರು.
ಇಡೀ ಈ ಸಮಾರಂಭದ ಕೇಂದ್ರ ಬಿಂದು ಡಾಕ್ಟರ್ ವೇಮಗಲ್ ನಾರಾಯಣಸ್ವಾಮಿ. ನಾರಾಯಣ ಸ್ವಾಮಿಗಳೇ, ನಿಮ್ಮ ಊರನ್ನು ನಾನು 71ರ ದಶಕದಲ್ಲೇ ನೋಡಿದೆ. 71ರಲ್ಲಿ ನಿಮ್ಮ ಊರಲ್ಲಿ 11 ದಿವಸ ಕಳೆದಿದ್ದೇನೆ. ನಾನು NSS ವಿದ್ಯಾರ್ಥಿಗಳ ಜೊತೆಯಲ್ಲಿ ರಾಷ್ಟ್ರೀಯ ಸ್ವಯಂ ಸೇವೆ ಯೋಜನೆಯ ಬೇರೆ ಬೇರೆ ಕಾರ್ಯಗಳನ್ನು ಹಮ್ಮಿಕೊಂಡಾಗ ನಿಮ್ಮೂರಿನ ಜನರ ನಿಜವಾದ ಅಭಿರುಚಿಯನ್ನು ಕಂಡೆ. ನೀವು ಅಲ್ಲೆಲ್ಲ ಚಿಕ್ಕವರಾಗಿದ್ದೀರಿ ಅಂತ ಕಾಣುತ್ತೆ ಅವಾಗ. ಆದ್ದರಿಂದ ನಿಜವಾಗಿ ಕೂಡ ನಿಮ್ಮ ಹಳ್ಳಿಗೆ ಒಂದು ಸೊಗಡಿದೆ. ಆ ಸೊಗಡು ಬೇರೆ ಕಡೆ ಸಿಗೋದಿಲ್ಲ. ಈ ಕಡೆ ತೆಲುಗು ಅಲ್ಲ, ಈ ಕಡೆ ಕನ್ನಡ ಅಲ್ಲ, ಎಲ್ಲ ಮಿಶ್ರಿತವಾದಂಥ ಒಂದು ರೀತಿಯ ಹಳ್ಳಿ. ಅದು ಬಹಳ ಅನನ್ಯವಾದದ್ದು ಅಂತ ಹೇಳಿ ಹೇಳೋಕ್ಕೆ ಇಷ್ಟಪಡ್ತೇನೆ. ಇಲ್ಲೆಲ್ಲೋ ಆನಂದ್ ಇದ್ದಾರೆ, ಆನಂದ್ ಮಾದಲಗೆರೆ. ಒಂದೇ ರಾತ್ರಿಯಲ್ಲಿ ಕೆಲವೇ ಗಂಟೆಗಳಲ್ಲಿ ನನ್ನ ಹತ್ರ 10 ಹಾಡು ಬರೆಸ್ಕೊಂಡು ಬೆಳಗ್ಗೆ ಅದನ್ನು ರೆಕಾರ್ಡ್ ಮಾಡಿ ಗೆದ್ದು ಸೀಮೋಲ್ಲಂಘನ ಮಾಡಿದಂಥ ವ್ಯಕ್ತಿ ಅಂತಂದರೆ ನಮ್ಮ ಆನಂದ್ ಮಾದಲಗೆರೆ. ಗಟ್ಟಿಗ ಗಟ್ಟಿಗೆ ಗಟ್ಟಿಗ ಸುಗಮ ಸಂಗೀತದ ಅಧ್ಯಕ್ಷ ಪದವಿಯನ್ನು ಪಡೆದಿದ್ದಾದ ಮೇಲೆ ಅನೇಕ ಕ್ರಾಂತಿಕಾರಿ ಯೋಜನೆಗಳನ್ನು ಹಾಕ್ಕೊಂಡು ಮುನ್ನಡೀತಾ ಇದ್ದಾರೆ. ನಿಜವಾಗಿಯೂ ಕೂಡ ಹೇಳಲೇಬೇಕಾದಂಥದ್ದು ಇಲ್ಲಿ ರಾಜಾರಾಮ್ ಆಗ್ಬೋದು, ಮೃತ್ಯುಂಜಯ ದೊಡ್ಡವಾಡ ಆಗ್ಬೋದು, ಇವರೆಲ್ಲವೂ ನರಹರಿ ದೀಕ್ಷಿತ್ ಆಗ್ಬೋದು, ಸವಿತಾ ಗಣೇಶ್ ಪ್ರಸಾದ್ ಆಗ್ಬೋದು, ಇವರೆಲ್ಲನೂ ಒಬ್ಬೊಬ್ಬರದು ಕಲಾ ಕಾಣಿಕೆ ಅತ್ಯಂತ ಉನ್ನತವಾದದ್ದು. ಒಬ್ಬೊಬ್ಬರು ಒಂದೊಂದು ರೀತಿಯ ಕೊಡುಗೆಯನ್ನು ಕನ್ನಡ ನಾಡಿಗೆ ಕೊಟ್ಟಿದ್ದಾರೆ ಅನ್ನೋದು ಬಹಳ ಮುಖ್ಯ. ನಾನು ಹೇಳಲೇಬೇಕಾದಂಥ ಮಾತುಗಳೇನು ಅಂತಂದರೆ, ನಮ್ಮ ಶ್ರೀ ಬಸವಲಿಂಗಯ್ಯನವರು ನಿರ್ದೇಶಕರು, ಅವ್ರ ಜೊತೆಯಲ್ಲಿ ನಾನೊಂದು ಸಿನಿಮಾದಲ್ಲಿ ಪಾತ್ರ ಮಾಡಿದ್ದೇನೆ. ಎಷ್ಟು ಚೆನ್ನಾಗಿ ಅಂತಂದರೆ, ಅವರು ಮೇಲೂರಿನ ಗೌಡ ಮತ್ತು ಕೆಳ ಊರಿನ ಗೌಡ ನಾನು, ನಾವು ಕಿತ್ತಾಡಿದ್ದೇ ಜಾಸ್ತಿ. ಇವತ್ತಿನ ರಾಜಕೀಯವನ್ನು ತುಂಬ ಚೆನ್ನಾಗಿ ಬಿಂಬಿಸಿದ್ವಿ. ಸಂತೆ ಅಂತ ಒಂದು ಸಿನಿಮಾ, ಆ ಸಂತೆ ಸಿನಿಮಾದಲ್ಲಿ ನಾವಿಬ್ಬರು ಕೂಡ ಅಭಿನಯಿಸುವಂಥ ಒಂದು ಸದವಕಾಶ ಸಿಕ್ಕಿತ್ತು. ವೇದಿಕೆ ಮೇಲೆ ನನ್ನ ಆತ್ಮೀಯ ಸನ್ಮಿತ್ರರಾದ ಅಕ್ಕರೆಯ ಎಸ್.ಜಿ. ಸಿದ್ದರಾಮಯ್ಯ ಇದ್ದಾರೆ. ನಾನು ಅವರು ಕ್ಲಾಸ್ಮೇಟ್ಸ್. ಮುಂದೆ ಬೆಳೀತಾ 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 ಬಹಳ ದೊಡ್ಡ ವಿದ್ವಾಂಸರಾದರು. ಎಡಪಂಥೀಯ ಧೋರಣೆಗಳನ್ನು ಮೈಗೂಡಿಸ್ಕೊಂಡ್ರು, ವಚನ ಸಾಹಿತ್ಯವನ್ನು ಅರೆದು ಕುಡಿದ್ರು, ಸಮೃದ್ಧ ಲೇಖನಗಳನ್ನು ಬರೆದರು. ಅಷ್ಟೇ ಅಲ್ಲ, ಎಷ್ಟೊಂದು ಪದ್ಯಗಳನ್ನು ಬರೆದರು ಅವರು ಅಂತಂದರೆ, ಬಹುಶಃ ಪ್ರಜಾವಾಣಿನಲ್ಲಿ 2 ವಾರಕ್ಕೆ 3 ವಾರಕ್ಕೆಲ್ಲ ಒಂದೊಂದು ಪದ್ಯ ಅವರದು ಅಚ್ಚಾಗಿದೆ ಅಂತ ಹೇಳಿ ನನಗೆ ಅನಿಸುತ್ತೆ. ಇನ್ನು ಡಾಕ್ಟರ್ ಜಿ ಮಲ್ಲೇಪುರಂ ವೆಂಕಟೇಶ್ ಅವರಿಗೆ ಅರಿವಿದೆಯೋ ಇಲ್ಲೋ ಗೊತ್ತಿಲ್ಲ, ಪರೋಕ್ಷವಾಗಿ ನನ್ನ ಗುರುಗಳೇನೆ. ಅಭಿಜ್ಞಾನ ಶಾಕುಂತಲ ನಾಟಕ ನಾನು ಪಾಠ ಮಾಡ್ತಾಯಿದ್ದೆ. ಮಧ್ಯೆ ಮಧ್ಯೆ ನನಗೆ ಕೆಲವು ಪದ್ಯಗಳು ಪದವಿ ಭಾಗ ಮಾಡೋದು ಹೇಗೆ ಅಂಥೇಳಿ ದೊಡ್ಡ ತೊಂದರೆಯನ್ನು ಕೊಟ್ಟಾಗ ಅವರಿಗೆ ಫೋನ್ ಹಾಯಿಸಿ ಅಥವಾ ನೇರವಾಗಿ ಸಂಪರ್ಕಿಸಿ ಅವರಿಂದನ ಅದರ ಅರ್ಥ ವಿಶ್ಲೇಷಣೆ, ಅದನ್ನು ಹೇಗೆ ವ್ಯಾಖ್ಯಾನಿಸಬೇಕು, ಹೇಗೆ ಪದವಿ ಭಾಗ ಮಾಡಬೇಕು ಅನ್ನೋದನ್ನು ಹೇಳಿಕೊಟ್ಟಂಥ ಪರೋಕ್ಷವಾದಂಥ ಗುರು ವಿದ್ವಾಂಸ ಶ್ರೀ ಜಿ ಮಲ್ಲೇಪುರಂ ವೆಂಕಟೇಶ್. ಇಲ್ಲಿ ಬಹುಶಃ ಇನ್ನೊಬ್ಬರು ಗೊಲ್ಲಹಳ್ಳಿಯವರು, ಗೊಲ್ಲಹಳ್ಳಿ ಶಿವಪ್ರಸಾದ್ ಅವರು. ಆದ್ದರಿಂದ ಜಾನಪದ ಅಕಾಡೆಮಿಯ ಇನ್ನೊಬ್ಬ ಪ್ರತಿಭಾವಂತ ವ್ಯಕ್ತಿ. ನಮ್ಮೆಲ್ಲರನ್ನ ಸೇರಿಸಿದಂತಹ ನಂಟಿದೆಯಲ್ಲ, ಅದು ಇವತ್ತಿನ ಸಂಭ್ರಮ, ಸಾಹಿತ್ಯ ಸಂಭ್ರಮ. ಈ ಸಾಹಿತ್ಯ ಸಂಭ್ರಮಕ್ಕೆ ಬಹಳ ಮುಖ್ಯ ಕಾರಣ ಜಾನಪದ. ನಮ್ಮ ಡಾಕ್ಟರ್ ವೇಣುಗಲ್ ನಾರಾಯಣ ಸ್ವಾಮಿಯವರಿಗೆ ಅವರು ಪೊಲೀಸ್ ಅಧಿಕಾರಿಯಾಗಿದ್ದಾಗ ಬೇರೆ ಬೇರೆ ಕಾರ್ಯಗಳಿಗಾಗಿ ಅವರ ಕಾರ್ಯಾಲಯಕ್ಕೆ ಹೋಗಿದ್ದೇನೆ. ಸಾಹಿತ್ಯದ ವಿಷಯಗಳನ್ನು ಚರ್ಚೆ ಮಾಡುವಂಥ ಸಂದರ್ಭದಲ್ಲಿ ಸೌತ್ ಎಂಡ್ ಸರ್ಕಲ್ಗೆ ಅಲ್ಲಿ ಹೋಗಿ ಕಾಫಿ ಕುಡ್ಕೊಂಡು ಅದನ್ನೆಲ್ಲ ಮಾತಾಡ್ತಾನ ಹೆಚ್ಚು ಸಾಹಿತ್ಯಾಂಶಗಳನ್ನು ನಾನು ಗುರುತಿಸ್ಕೊಳ್ತಾ ಇದ್ದೆ. ಅವರ ಸಂಘಟನಾ ಚಾತುರ್ಯ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಈ ಜಾನಪದ ಇದೆ ನೋಡಿ, ಅದು ಒಂದು ದೇಶದ ಆಸ್ತಿ. ಮೂಲತಃ ಎಲ್ಲಿ ಹುಡುಕೊಂಡು ಹೋದರೆ ಮೂಲತಃ ಹುಡುಕೊಂಡು ಹೋದರೆ, ಹುಡುಕೊಂಡು ಹೋದರೆ ನಮಗೆ ಸಿಗ್ತಕ್ಕಂಥದ್ದು ಜಾನಪದದ ಬೇರುಗಳು. ಬಹುಶಃ ಇಡೀ ಜಗತ್ತಿನಲ್ಲಿ ಜಾನಪದ ಇಲ್ಲದೆ ಇರುವ ದೇಶನೇ ಇಲ್ಲ, ಹಾಗೆ ನೋಡಿದರೆ. ಆದರೆ ಅದೇಕೋ ಏನೋ ದಕ್ಷಿಣ ಅಮೆರಿಕಾದಲ್ಲಿ ಜಾನಪದ ಇಲ್ಲ, ಉತ್ತರ ಅಮೆರಿಕಾದಲ್ಲಿ ಜಾನಪದ ಸಮೃದ್ಧವಾಗಿ ಇದೆ. ಮಾತನ್ನು ಮುಗಿಸ್ತಾ ಇದ್ದೀನಿ. ಒಂದು ಮಾತಿದೆ ಪಾಶ್ಚಾತ್ಯರಲ್ಲಿ, where there is maturity of culture, where there is maturity of culture, there is culture, there is culture of mind. ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಅದು ನಮ್ಮ ಸಂಸ್ಕೃತಿ. ಮೆಚುರಿಟಿ ಆಫ್ ಕಲ್ಚರ್ ಇದೆಯಲ್ಲ, ಅದು ನಮ್ಮ ಸಂಸ್ಕೃತಿ. ಅಂಥ ಸಂಸ್ಕೃತಿಯ ಪ್ರಸಾರಕರಾಗಿ, ಪರಿಚಾರಕರಾಗಿ, ರಾಯಭಾರಿಯಾಗಿ ಈ ಸಂಘ ಸಂಸ್ಥೆಯನ್ನು ಕಟ್ಕೊಂಡು ಆ ಮೆಚುರಿಟಿಯ ಕಡೆಗೆ ನಡೆದಂಥ, ತನ್ಮುಖಾಂತರವಾಗಿ ನಮ್ಮ ನಾಡಿನ ಜಾನಪದೀಯ ಹಿರಿಮೆ ಗರಿಮೆಗಳನ್ನು ನಾಡಿಗೆ ಕೊಟ್ಟಂಥ ಹೆರಿಟೇಜ್ ಅಂತ ಯಾವುದನ್ನು ಕರಿತೀವಿ, ಆ ಹೆರಿಟೇಜನ್ನು ಬಿಂಬಿಸುವಂತಹ ನಮ್ಮ ವೇಮಗಲ್ ನಾರಾಯಣ ಸ್ವಾಮಿಯವರು ಅಭಿನಂದನಾರ್ಹರು. ಇವತ್ತು ಸಾರ್ಥಕವಾದ ಕೆಲಸ ಮಾಡಿದ್ದಾರೆ. ಸಜ್ಜನ, ಗುಣವಂತ, ಸ್ನೇಹಜೀವಿ, ಎಲ್ಲಕ್ಕಿಂತ ಮಿಗಿಲಾಗಿ ಹೊಂದಿಕೆಯನ್ನು ಮಾಡಿಕೊಂಡು ಬದುಕುವಂತಹ ನಮ್ಮ ಸಮಾಜಮುಖಿ ವ್ಯಕ್ತಿ. ಅಂಥವರಿಗೆ ನನ್ನ ನಮನಗಳನ್ನು ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ, ನಮಸ್ಕಾರ.